ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುನೈನಾ ಆನಂದ್ ಹರ್ಕುಡೆ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುನೈನಾ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ ಎಲ್ಲಿಂದ ಬಂದಿದ್ದೀರಾ ಸುನೈನಾ ನೀವು?
ನಾನು ಬಂದಿದ್ದು ಬೀದರ್ ಜಿಲ್ಲೆ, ಬಸವ ಕಲ್ಯಾಣ ತಾಲೂಕು, ಹುಲ್ಸೂರು ಅಂತ ಊರು.
ಹೌದಾ, ಓಕೆ. ಈಗ ಎಲ್ಲಿದ್ದೀರಾ? ಈ ಅಂದ್ರೆ ಅದು ಸ್ವಂತ ಬೆಂಗಳೂರಲ್ಲೇ?
ನಾನು ಬೆಂಗಳೂರು ಬೆಂಗಳೂರು ವೈಟ್ ಫೀಲ್ಡಿಂದ ಬಂದಿರೋದು.
ಹೌದಾ, ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಹಣ್ಣು ಟೊಮೆಟೊ ಪಲ್ಯ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಓಕೆ, ಹಣ್ಣು ಟೊಮ್ಯಾಟೊ ಪಲ್ಯನಾ?
ಹ್ಞೂ
ಓಕೆ, ಏನೆಲ್ಲ ಬೇಕು ಈ ಹಣ್ಣು ಟೊಮ್ಯಾಟೊ ಪಲ್ಯಕ್ಕೆ?
ಇದಕ್ಕೆ ಮೊದಲನೇದಾಗಿ ಆ್ಯಪಲ್ ಟೊಮೆಟೊ ಬೇಯಿಸಿ ಸಿಪ್ಪೆ ಸುರಿದಿಟ್ಕೊಂಡಿರೋದು, ಸಾಸಿವೆ, ಈರುಳ್ಳಿ, ಉಪ್ಪು, ಕ ಅಚ್ಕಾರದ ಪುಡಿ, ಕರಿಬೇವು, ಜೀರಿಗೆ, ಹುರ್ಗಡ್ಲೆ, ತುರಿದಿದ್ದು ಕಾಯಿ, ಕೊತ್ತಂಬರಿ, ಲವಂಗ, ಏಲಕ್ಕಿ ಮತ್ತು ದಾಲ್ಚಿನ್ನಿ.
ಓಕೆ, ಸರಿ, ಶುರು ಮಾಡೋಣಲ್ಲ. ಫಸ್ಟ್ ಏನು ಬೇಕು ನಿಮಗೆ? ಏನು ಪಾತ್ರೆಗಳು ಬೇಕು ಫಸ್ಟಿಗೆ?
ಫಸ್ಟಿಗೆ ನನಗೊಂದು ಚಿಕ್ಕದು ಪ್ಯಾನ್ ಕೊಡಿ, ಮಸಾಲೆ ಹುರ್ಕೊಳ್ಳೋಕ್ಕೆ.
ಚಿಕ್ಕ ಪ್ಯಾನ, ಮಸಾಲೆ ಹುರ್ಕೊಳಕ. ಓಕೆ, ಎಣ್ಣೆ ಬೇಕಾ?
ಹಾಂ, ಸ್ವಲ್ಪ.
ಮತ್ತು ಬೀದರ್ ಅಂತ ಹೇಳಿದ್ರಲ್ವ ನೀವು, ಬೀದರ್ ಜಿಲ್ಲೆ.
ಹೌದು, ಅದು ಅದು ನಂದು ಗಂಡನ ಮನೆ, ನಾನು ಕೊಟ್ಟಿರೋದಲ್ಲಿ.
ಹೌದಾ, ಓಕೆ. ಈಗ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಮದುವೆ ಆದಾಗಲಿಂದ ನಾನು ಸುಮಾರು ಹದಿನೈದು ವರ್ಷ ಆಯಿತು ಬೆಂಗಳೂರಲ್ಲಿ.
ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿದ್ದೀರಾ.
ಹೌದು.
ಓಕೆ, ಹ್ಞೂ ಹ್ಞೂ ಸರಿ.
ಸ್ವಲ್ಪ ಎಣ್ಣೆ ಕಾಯಿಲೆ ಇದು.
ಸಾಸಿವೆ ಏನು ಈಗೇನು ಹಾಕೋದು?
ಇಲ್ಲ ಇಲ್ಲ, ನಾನು ಫಸ್ಟು ಇದಕ್ಕೆ ಲವಂಗ, ಏಲಕ್ಕಿ, ಆಮೇಲೆ ದಾಲ್ಚಿನ್ನಿ.
ಲವಂಗ. ಓಕೆ ಓಕೆ, ಸರಿ. ಹ್ಞೂ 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 ಓಕೆ, ಇದು ಎಲ್ಲಿಂದಿದು? ಆ ಕಡೆ ಬೀದರ್ ಕಡೆ ಎಲ್ಲ ಮಾಡ್ತಾರಾ?
ಇಲ್ಲ, ಇದು ನಮ್ಮ ಅಮ್ಮ ಅಮ್ಮನ ಒನ್ ಆಫ್ the best ಇದು ಅಡುಗೆ.
ಹ್ಞೂ ಹ್ಞೂ ಹೌದಾ, ಓಕೆ ಓಕೆ.
ಅವ್ರು ಎಲ್ಲಿ ಕಲ್ತಿದಾರೋ ಗೊತ್ತಿಲ್ಲ. ನಮ್ಮ ಮನೇಲಿ ಪಡ್ಡು ಅಂತ ಮಾಡ್ತೀವಲ್ವ, ಪಡ್ಡು ಮಾಡಿದಾಗ ಈ ಟೊಮೆಟೊ ಪಲ್ಯ ತುಂಬ ಫೇಮಸ್.
ಹಾಂ ಹಾಂ. ಓ ಹೌದಾ, ಹ್ಞೂ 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 ತಿಂತಾ ಇದ್ರಾ?
ಇದು ಇಷ್ಟು ಮಾಡ್ತಾರೆ ಅಂದರೆ ಮಧ್ಯಾಹ್ನ ನಾವು ಚಪಾತಿ ಪೂರಿ ಜೊತೆಗೂ ತಿಂತೀವಿ.
ಓಕೆ, ಹೌದಾ.
ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ.
ಸೊ ಅಮ್ಮ ಮಾಡುವ ಒಂದು ನಿಮಗೆ ಪ್ರಿಯವಾದ ಅಡುಗೆನ ನೀವು ಇವತ್ತು ಮಾಡ್ತಾ ಇದ್ದೀರಾ.
ಹೌದು ಹೌದು, ಅದು ಇಲ್ಲಿ ಮದುವೆ ಆದಮೇಲೆ ಇಲ್ಲಿ ಮನೆಗೆ ಬಂದು ಮಾಡಿದ್ರು ಕೂಡ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ.
ಓಕೆ, ಹ್ಞೂ ಹ್ಞೂ ಇಷ್ಟ ಆಯಿತು. ಹೌದಾ, ಓಕೆ. ಹಾಗಾಗಿ ಒಂದು ಒಳ್ಳೆಯ ಫೇ ನಿಮ್ಮ ಫೇವ್ರೇಟ್ ಅಡುಗೆನ ಎಲ್ರಿಗೂ ಕರ್ನಾಟಕದಲ್ಲಿ ಬೇರೆ ಕಡೆ ಎಲ್ಲರೂ ಕಲೀಲಿ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ರೆ.
ಹೌದು, ನನ್ನ ಫೇವ್ರೆಟ್, ಕರೆಕ್ಟ್. ಹೌದೌದು.
ಓಕೆ, ಸರಿ.
ಹಾಂ ಹಾಂ, ಸ್ವಲ್ಪ.
ಬಿಸಿಯಾಗಿದ್ರೆ ಒಂಚೂರು ಬೇಕಾದ್ರೆ ಫ್ಲೇಮ್ ಜಾಸ್ತಿ ಮಾಡ್ಕೊಂಬಿಡಿ.
ಹ್ಞೂ, ಇಲ್ಲ ಆಗಿದೆ. ಇದೊಂದು ಒಂದು ನಾಲ್ಕರಿಂದ ಐದಾದರೆ ಸಾಕು.
ಎಷ್ಟು ಹಾಕಬೇಕದು? ನಾಲ್ಕರಿಂದ ಅಂದರೆ it depends. ಈ ಟೊಮ್ಯಾಟೊ ಎಷ್ಟು, ಒಂದು ನಾಲ್ಕು ಟೊಮೆಟೊಗೆ ಒಂದು ನಾಲ್ಕರಿಂದ ಐದಷ್ಟು ಲವಂಗ.
ಹಾಂ, ನಾಲ್ಕು ಟೊಮೆಟೊಗೆ. ಹಾಂ ಹಾಂ, ಲವಂಗ
ಓಕೆ,
ಸ್ವಲ್ಪ ಇದು ಜಾಸ್ತಿ ಇದು ಮಾಡೋದು ಬೇಡ, ಫ್ರೈ ಥರ ಸ್ವಲ್ಪ ರೋಸ್ಟ್ ಆದರೆ ಸಾಕು.
ಹ್ಞೂ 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 ಓಕೆ. ಮತ್ತು ಇಲ್ಲಿ ಯಾರೆಲ್ಲ ಇದ್ದೀರಾ ಮನೇಲಿ?
ಇದ್ರ ಮನೇಲಿ ಮಕ್ಕಳು, ಯಜಮಾನ್ರು, ನಾನು, ಆಗಾಗ ನಮ್ಮ ಅತ್ತೆ ಮಾವ ಬರ್ತಾ ಇರ್ತಾರೆ.
ಹೌದಾ, ಓಕೆ. ಇನ್ನೇನು ಹಾಕೋಕ್ಕಿದೆ?
ಆಮೇಲೆ ಏಲಕ್ಕಿ ಹಾಕ್ತೀನಿ.
ಓಕೆ.
ನಾನು ಸಿಪ್ಪೆ ಸಮೇತ ಹಾಕ್ತಾ ಇದ್ದೇನೆ, ಅದರದ್ದೇ ಒಂದು ರುಚಿ ಬೇರೆ ಇರುತ್ತೆ.
ಹ್ಞೂ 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 ಓಕೆ ಓಕೆ.
ಆಮೇಲೆ ಒಂದು ಅರ್ಧ ಇಂಚಿನಷ್ಟು ದಾಲ್ಚಿನ್ನಿ ಒಂದಿಷ್ಟು.
ದಾಲ್ಚಿನ್ನಿ. ಓಕೆ, ಏಲಕ್ಕಿ ಒಂದೆರಡು ಸಾಕಾ? ಸ್ವಲ್ಪ ಪರಿಮಳಕ್ಕೆ.
ಹ್ಞೂ, ಸಾಕು ಸಾಕು ಸಾಕು.
ಹ್ಞೂ, ಇದು ಒಂದು ಸಣ್ಣ ಒಂದು ಅರ್ಧ ಇಂಚಷ್ಟು ದಾಲ್ಚಿನ್ನಿ ಸಾಕಾಗತ್ತೆ.
ಹ್ಞೂ, ಸಾಕು ಸಾಕು ಸಾಕು.
ಓಕೆ, ಇನ್ನೇನು ಬೇಕು?
ಇದಾಗಿದೆ, ಆಫ್ ಮಾಡಿಬಿಡ್ತೀನಿ.
ಅಷ್ಟೇನಾ?
ಹ್ಞೂ, ಇದನ್ನು ಮೊದಲು ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ರೆ.
ಓಕೆ. ಹಾಂ, ಬಿಸಿ ಇರುತ್ತಲ್ಲ ಎಣ್ಣೆ, ಅದರಲ್ಲೇ ಹುರಿಯೋಕೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಮತ್ತೆ ಮಕ್ಕಳು ಎಷ್ಟು ದೊಡ್ಡವರು ಸುನೈನಾ?
ದೊಡ್ಡ ಮಗ ಒಂದು ಹದಿನಾಲ್ಕು ವರ್ಷ, ಎರಡನೇವನು ಹತ್ತು ವರ್ಷ.
ಹ್ಞೂ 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 ಓಕೆ ಓಕೆ ಹ್ಞೂ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ.
ಹಾಂ, ಒಬ್ಬ ಎಂಟನೇ ಕ್ಲಾ ಒಬ್ಬ ಎಂಟನೇ ಕ್ಲಾಸು, ಇನ್ನೊಬ್ಬ ಈಗ ಐದನೇ ಕ್ಲಾಸ್.
ಹ್ಞೂ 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 ಹೈಸ್ಕೂಲ್ ಎಂಟನೇ ಕ್ಲಾಸಾ? ಓಕೆ ಓಕೆ ಸರಿ.
ಒಂದು ಜಾರ್ ಕೊಟ್ಬಿಡಿ ಇದನ್ನು.
ಇದನ್ನು ಏನು ಪುಡಿ ಮಾಡಬೇಕಾ? ಇಲ್ಲ.
ಹಾಂ, ಇದ್ರ ಜೊತೆಗೆ ಹಾಗೆ ಇಲ್ಲಿ ಕಾಯಿ ತುರಿ,
ಹ್ಞೂ ಹ್ಞೂ ಓಕೆ,
ಇದನ್ನು ಒಂದು ಎರಡು ಎರಡು ಒಂದು ಸ್ವಲ್ಪ ಗಟ್ಟಿ ಬರಲಿ, ಒಂದು ಸ್ವಲ್ಪ ಹದವಾಗಿ ಬರಲಿ ಅಂದ್ಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಆದರೆ ಸಾಕು.
ಎಷ್ಟು ಹಾಕಬೇಕಿದು? ಹ್ಞೂ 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 ಸಾಕಾಗತ್ತಾ? ಓಕೆ.
ಅದ್ರ ಜೊತೆಗೆ ಹುರ್ಗಡ್ಲೆ, ಇದು ಅಷ್ಟೇ, ಒಂದು ಎರಡು ಚಮಚ ಆದರೆ ಸಾಕು.
ಹ್ಞೂ ಓಕೆ,
ಈ ಎಲ್ಲದನ್ನು ಒಂದ್ಸಲಿ ಹಾಂ ಇಷ್ಟೇ ಮಿಕ್ಸಿಗೆ.
ಇಷ್ಟೇನಾ? ಮಿಕ್ಸಿಗೆ ಹಾಕೋದು ಇಷ್ಟೇನಾ? ಓಕೆ. ಇದು ನಾನು ನೀರೇನಾದರೂ ಹಾಕಬೇಕಾ ಅಥವಾ ಹಾಗೇನಾ?
ಪರವಾಗಿಲ್ಲ, ಒಂದು ಸ್ವಲ್ಪ ಗ ಇದೆ ಒಣವಾಗಿ ಡ್ರೈ ಮಾಡೋಣ, ಡ್ರೈ ಆಗೇ ಇರಲಿ ಒಂದು ಸ್ವಲ್ಪ.
ಹೌದು, ನೀರ ಡ್ರೈ ಡ್ರೈ ಆಗಿ ಸ್ವಲ್ಪ ಪೌಡರ್ ಥರ ಆಗಬೇಕಾ?
ಹಾಂ, ಪೌಡ್ರ್ ಥರ ಆಗಬೇಕು.
ಓಕೆ ಸರಿ, ಸಾಕಾಯ್ತು.
ಹಾಂ, ಸಾಕು, ಕರೆಕ್ಟಾಗಿದೆ.
ಓಕೆ, ಒಂಥರ ಪೌಡ್ರ್ ಥರ ಪುಡಿ ಪುಡಿ ಆಗಬೇಕು.
ಪೌಡ್ರ್ ಥರ ಬರುತ್ತೆ.
ಓಕೆ, ಇನ್ನೇನು ಮಾಡೋದೀಗ?
ಹೌದು ಹೌದು. ಈಗ ನೆಕ್ಸ್ಟು ಅದು ಬೇಯಿಸಿಟ್ಕೊಂಡಿರೋ ಟೊಮೆಟೊನ ಒಂದ್ಸಲಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಹಾಂ ಹಾಂ ಸಪ್ರೇಟಾಗಿ ಹಾಂ ರುಬ್ಕೊಬೇಕು.
ಹ್ಞೂ ಹ್ಞೂ ಪುನಃ ಇದನ್ನು ರುಬ್ಬಬೇಕಾ? ಓಕೆ ಸರಿ. ಸೊ ಇದು ಇರಲಿ, ಇದು ಓಕೆ. ಇದಿವಾಗ ಬೇಯಿಸಿದ್ಯಾ? ಇದನ್ನು ಸಿಪ್ಪೆ ತೆಗೆದಿದ್ದೀರಾ ಅಲ್ಲ?
ಹಾಂ, ಬೇಯಿಸಿ ಬೇಯಿಸಿ ಸಿಪ್ಪೆ ತೆಗಿಬೇಕು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಹ್ಞೂ
ಆಮೇಲೆ ಒಂದು ಇಲ್ಲಿ ಈ ಪಲ್ಯ ಮಾಡೋದಕ್ಕೆ ನೀವು ಆ್ಯಪಲ್ ಟೊಮೆಟೊ ಉಪಯೋಗಿಸಿದ್ರೆ ವಾಸಿ.
ಅಂದರೆ ನೀವು ಹೇಳೋದು ನಾಟಿ ಎಲ್ಲ ಊದದು ಬರುತ್ತೆ.
ನಾಟಿ ಅಲ್ಲ, ತುಂಬ ಹುಳಿ ಬಂದ್ಬಿಡುತ್ತೆ ನಾಟ್ ನಾಟಿ ಆದರೆ.
ಓಕೆ, ಹುಳಿ ಕಡಿಮೆ ಇರಬೇಕಾ ಇದಕ್ಕೆ?
ಒಂದು ಅದಕ್ಕೆ ಒಂದು ಸ್ವಲ್ಪ ಆ್ಯಪಲ್ ಟೊಮೆಟೊ ಕಡಿಮೆ ಕಡಿಮೆ ಇರುವಂಥ ಟೊಮೆಟೊ ಉಪಯೋಗಿಸ್ಬೇಕು.
ಓಕೆ ಓಕೆ ಸರಿ. ಹ್ಞೂ ಹ್ಞೂ ಇದನ್ನ ಇದು ಕಟ್ ಮಾಡಿದ್ರೆ ಆಗಲ್ಲ, ಈ ಥರನೇ ಬೇಯಿಸ್ಬಿಟ್ಟು ಸಿಪ್ಪೆ ತೆಗಿಬೇಕಾ?
ಹಾಂ ಹಾಂ, ಸಿಪ್ಪೆ ತೆಗಿಬೇಕು, ಹೌದು.
ಓಕೆ. ಹ್ಞೂ ಅದೇನದು ರುಚಿ ಚೆನ್ನಾಗಿ ಬರುತ್ತೆ ಅಂತನಾ?
ಅದು ಎಲ್ಲದಕ್ಕೂ ಒಂದೊಂದು ಥರ ಪ್ರೊಸೀಜರ್ ಅಂತ ಇರುತ್ತಲ್ಲ, ಅದು ಮಾಡಿದರೆ ಅದರದ್ದು ಅಥೆಂಟಿಕ್ ರುಚಿ ಬರುತ್ತೆ.
ಆ ಥರ ಚೆನ್ನಾಗಿರುತ್ತೆ ಅಂತ. ಓಕೆ ಸರಿ, ಸಾಕಾ? ಆಗಿದೆ ಅಲ್ಲ ನುಣ್ಣಗೆ?
ಹಾಂ, ಒಂದು ಸ್ವಲ್ಪ ಸ್ಪೂನ್ ಆಡಿಸಿದ್ರೆ ಗೊತ್ತಾಗುತ್ತೆ.
ನೋಡಿ ಚೆಕ್ ಮಾಡಿ,
ಹ್ಞೂ, ಆಗಿದೆ, ಸಾಕು ಸಾಕು.
ಸಾಕು. ಓಕೆ, ಇನ್ನೇನು ಮಾಡೋದೀಗ?
ಈಗೊಂದು ಬಾಣಲಿ ಕೊಡಿ.
ಅದಾಯ್ತಲ್ಲ ಅದು, ಅದನ್ನು ಪ್ಯಾನ್ ಕೊಟ್ಬಿಡಿ, ಒಲೆ ಹಚ್ಕೊಂಬಿಡಿ.
ಹಾಂ, ಇದಾಯಿತು. ಹ್ಞೂ
ಮತ್ತು ಸುನೈನ, ನೀವೇನು ಮಾಡ್ತಾ ಇದ್ದೀರಾ? ನಾವು ವರ್ಕ್ ಮಾಡ್ತಾ ಇದ್ದೀರಾ ಹೇಗೆ?
ಹಾಂ, ನಾನು ಓದಿದ್ದು B S C home science, food and nutrition mainly.
ಹ್ಞೂ ಹ್ಞೂ okay. ಹ್ಞೂ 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 ಇದೇನು ಎಣ್ಣೆ ಹಾಕೋಬೇಕಾ?
ಅದು ಒಂದು ಸ್ವಲ್ಪ ನನಗೆ ಬಂದಾಗ ಈ ಎಣ್ಣೆ ಹಾಕಬೇಕು ಸ್ವಲ್ಪ.
ಹ್ಞೂ ಓಕೆ. ಹೋಮ್ ಸೈನ್ಸ್ ಬಗ್ಗೆ ಇಂಟ್ರೆಸ್ಟಾ ನಿಮಗೆ?
ಹಾಂ, ನಾನು ಓದಿರೋದೇ ಹೋಮ್ ಸೈನ್ಸ್, ಡಯಟೆಟಿಕ್ಸ್ ಅಂತ.
ಹ್ಞೂ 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 ಹ್ಞೂ
ನಾನು ಹಾಗೆ ನೋಡೋಕೆ ಹೋದರೆ I am a dietitian.
Okay, ಹೌದಾ?
But ಅದು ಮದುವೆ ಆದಮೇಲೆ ನನಗೆ ಫಸ್ಟ್ ಪ್ರಯಾರಿಟಿ ಬಂದಿದ್ದು ನಮ್ಮ ಫ್ಯಾಮಿಲಿ.
ಹಾಂ ಹಾಂ ಹಾಂ
ಹಾಗಾಗಿ ನಮ್ಮ ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಏನು ಮಾಡೋದು ಬೇಡ ಅಂತ.
ಆಮೇಲೆ ಅದನ್ನು ಮುಂದುವರ್ಸೋಣ ಅಂದ್ಬಿಟ್ಟು ಈಗ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೀರಾ.
ಆಮೇಲೆ ಮತ್ತೆ ಅವಾಗ ಜಾಯ್ನ್ ಆಗಬೇಕು ಅಂದರೆ ಡೈಟಿಷಿಯನ್ಗೆ ಒಂಥರ ಫುಲ್ ಟೈಮ್ ಜಾಬ್ ಅದು.
ಓಕೆ, ಜಾಬ್, ಹೌದೌದು.
ಸ್ಯಾಟರ್ಡೇಸ್ ಅನ್ನೋವಾಗಿಲ್ಲ, ಆಮೇಲೆ ಹಬ್ಬ ಹುಣ್ಣಿಮೆಗಳಿಗೆ ರಜೆ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸೊ ನನಗೆಲ್ಲೋ ಆ ಥರ ಇದು ಬ ಬರೋದು ಬೇಡ, ಎರಡು ಬ್ಯಾಲೆನ್ಸ್ ಆಗಿ ಹೋಗಲಿ ವರ್ಕ್ ಲೈಫ್ ಅಂದ್ಬಿಟ್ಟು ನಾನು ಆ್ಯಸ್ ಅ ಟೀಚರ್ ಅಂತ ಯೂರೋ ಕಿಡ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹೋಗ್ಬೇಕು ಅಂತ. ಹ್ಞೂ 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 ವರ್ಕ್ ಮಾಡ್ತಾ ಇದ್ದೀರಾ? ಓಕೆ ಸರಿ. ಈಗ ಎಣ್ಣೆ ಬಿಸಿಯಾಗಿದೆ ಅಲ್ವಾ?
ಆಗಿದೆ.
ಏನು ಹಾಕೋದೀಗ?
ಸಾಸಿವೆ.
ಒಗ್ಗರಣೆನಾ?
ಹ್ಞೂ, ಸಾಸಿವೆ ಒಂದು ಕಾಲು ಚಮಚದಷ್ಟು.
ಓಕೆ.
ಆಮೇಲೆ ಜೀರಿಗೆ
ಈಗ ಜೀರಿಗೆ ಎಷ್ಟು ಹಾಕ್ತೀರಾ?
ಅದು ಒಂದು ಕಾಲು ಚಮಚ.
ಓಕೆ. ಫುಲ್ ಚಟಪಟ ಆಗ ನಿಲ್ಬೇಕಾ?
ಹೌದು ಹೌದು, ಅದೇ ಇದೆಲ್ಲ ಆ ಇಲ್ಲ ಇಲ್ಲ, ಇದೆಲ್ಲ ನಮ್ದು ಅಮ್ಮನ ಟ್ರೈನಿಂಗ್.
ಕೆಲವರು ಹಾಗೆ ಒಟ್ಟಿಗೆ ಹಾಕ್ಬಿಡ್ತಾರೆ.
ಅದು ಆಗೋವರೆಗೂ ನಿಲ್ತ ಮೇಲೇನೆ ಇದು ಹಾಕಬೇಕು, ಇಲ್ಲಾಂದ್ರೆ ಇದು ಬೇಗ ಸೀದು ಹೋಗ್ಬಿಡುತ್ತೆ.
ಹೌದಾ? ಹೌದಾ? ಓಕೆ ಓಕೆ, ಹಾಗೆ ಸರಿ ಸರಿ. ನಿಜ, ಎಲ್ಲ ನಾನು ನೋಡಿದ್ದೀನಿ ಕೆಲವರು ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಾರೆ. ಆದ್ರೆ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳಿದ್ದೆ.
ಹೌದು ಹೌದು ಹೌದು, Correct correct.
ಹ್ಮ್ ಓಕೆ ಸರಿ.
ಹಾಂ, ಈಗ ನಿಂತಿದೆಯಲ್ಲ, ಈಗ ಒಂದು ಸ್ವಲ್ಪ ಜೀರಿಗೆ, ಕರಿಬೇವು.
ಮತ್ತೆ ಮತ್ತೆ ಅಡುಗೆ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆಯಾ?
ಹಾಂ, ಇದೆ, ಇಂಟ್ರೆಸ್ಟ್ ಇದೆ.
ಹೌದಾ? ಹೊಸ ಹೊಸ ರೆಸಿಪೀಸ್ ಎಲ್ಲ ಕಲಿಯೋದು.
ಹಾಂ, ಈಗ ಒಂದು ಸ್ವಲ್ಪ ಜಾಬ್ ಸೇರಿದ ಮೇಲಿಂದ ಈರುಳ್ಳಿ ಕೊಡಿ.
ಇನ್ನೇನು? ಹ್ಮ್ ಹ್ಮ್
ಈರುಳ್ಳಿ ಒಂದು ಎರಡು ಮೀಡಿಯಮ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ.
ಓಕೆ. ಹ್ಮ್ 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 ಸೊ ಕೆಲ್ಸಕ್ಕೆ ಸೇರಿದ ಮೇಲೆ ಸ್ವಲ್ಪ ಟೈಮ್ ಇಲ್ಲ.
ಸ್ವಲ್ಪ ಕಮ್ಮಿ ಆಗಿದೆ. ಹಾಂ, ಇಲ್ಲಾಂದ್ರೆ ಮುಂಚೆ ತುಂಬ ಆಸಕ್ತಿಯಿಂದ ಎಲ್ಲ ಬುಕ್ ಎಲ್ಲ ಮಾಡಿ ಎಲ್ಲ ರೆಸಿಪೀಸ್ ಬರ್ಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಮಾಡ್ತಾ ಇದ್ರಾ? ಹಾ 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 ಓಕೆ.
ಈಗ ಒಂದು ಸ್ವಲ್ಪ ವೀಕೆಂಡ್ಸಿಗೆ ಕಾಯ್ಬೇಕಾಗತ್ತೆ.
ಹೌದೌದು. ಓಕೆ. ಇದು ಈರುಳ್ಳಿ ಹೇಗೆ, ಇದು ಫುಲ್ಲು ಹೊಂಬಣ್ಣಕ್ಕೆ ಬರಬೇಕಾ?
ಹಾಂ ಹಾಂ, ಒಂದು ಸ್ವಲ್ಪ ಸುತ್ತ ಎಣ್ಣೆ ಬಿಡೋವರೆಗೂ ಒಂದು ಸ್ವಲ್ಪ.
ಬಿಡೋವರೆಗೂ ಕಾಯಬೇಕು. ಓಕೆ. ಆಗಿದೆಯಾ? ಅಂದರೆ ಹುರಿದಾಯ್ತಾ?
ಹಾಂ, ಈರುಳ್ಳಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಏಲಕ್ಕಿ ಲವಂಗದ ಪೇಸ್ಟ್, ಅದೊಂದು ಸ್ವಲ್ಪ ಕೊಡಿ.
ಹ್ಮ್ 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 ಅದರದ್ದು ಪುಡಿನ. ಓಕೆ. ಮತ್ತೆ ಏನು ಮಕ್ಕಳಿಗೆಲ್ಲ ನೀವು ಯಾವ ಅಡುಗೆ ನೀವು ಮಾಡೋದು ಇಷ್ಟ ಆಗುತ್ತೆ? ಯಾವ್ದು ಇಷ್ಟಪಟ್ಟು ಅಮ್ಮ ಅದು ಮಾಡಮ್ಮ ಅಂತ ತಿಂತಾರೆ?
ಅದು ನೋಡೋಕೆ ಹೋದರೆ ನಮ್ಮ ಮನೇಲಿ ಅಡುಗೆ ವಿಚಾರದಲ್ಲಿ ನಾವು ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಥರದ್ದು ಮಾಡ್ತೀವಿ, ಅವರು ಎಲ್ಲ ಥರದ್ದು ಇಷ್ಟಪಡ್ಕೊಂಡು ತಿಂತಾರೆ.
ಹ್ಮ್ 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 ಓಕೆ ಓಕೆ.
ನಾ ಏನು ಮಾಡಿದ್ರು ಇದು ಚೆನ್ನಾಗಿಲ್ಲ, ಈವನ್ ಹಾಗಲಕಾಯಿ ಪಲ್ಯ ಕೂಡ ಇಷ್ಟಪಡ್ತಾರೆ.
ಬೇಡ ಅಂತ ಹೇಳಲ್ಲ ಅಂತ.
ಅದು ಕೂಡ ತುಂಬ ದಿವಸ ಆಗಿದ್ರೆ ನಮ್ಮ ದೊಡ್ಡ ಮಗ ನೆನೆಸ್ತಾನೆ, ನಮ್ಮ ಹಾಗಲಕಾಯಿ ಪಲ್ಯ ಮಾಡ್ರಿ ಎಷ್ಟು ದಿವಸ ಆಯಿತು ಅಂತ.
ಹೌದಾ? ಹೌದಾ? ತುಂಬಾ ಅದೃಷ್ಟವಂತರು. ಎಲ್ಲ ಅಮ್ಮಂದ್ರು ಅಯ್ಯೋ ನನ್ನ ಮಕ್ಕಳು ತಿನ್ನಲ್ಲ ಅಂತಾನೆ ಕಂಪ್ಲೇಂಟ್ ಇರುತ್ತೆ.
ಕರೆಕ್ಟ್ ಕರೆಕ್ಟ್. ಇಲ್ಲ, ಈ ಥರ ಎಲ್ಲ ತರಕಾರಿ ಏನೇ
ಓಕೆ ಓಕೆ. ಅಂದ್ರೆ ಚಿಕ್ಕ ಪ್ರಾಯದಲ್ಲೂ ನೀವು ಮೋಸ್ಟ್ಲಿ ಚೆನ್ನಾಗಿ ಮನೆಯಲ್ಲೇ ಮಾಡಿ ಕೊಟ್ಟಿದ್ದೀರಾ, ಹಾಗಾಗಿ ಮೇ ಬಿ ಅದನ್ನ ಇಷ್ಟಪಡ್ತಾರೆ.
ಮನೆಯಲ್ಲೇ. ಕರೆಕ್ಟ್, ಹೌದು ಹೌದು ಹೌದು.
ಓಕೆ ಓಕೆ.
ಆಮೇಲೆ ಒಂದು ಬ್ರೆಡ್ ಪಿಜ್ಜಾ ಅಂತ ಒಂದು ಅದು ಸ್ನ್ಯಾಕ್ಸ್ ಸಂಜೆ ಸ್ಕೂಲಿಂದ ಬಂದಮೇಲೆ ಅಂತ, ಅದು ತುಂಬ ಇಷ್ಟಪಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಾನು ಮಾಡೋ ಎಲ್ಲ ಸಾರುಗಳು, ಸಾಂಬಾರು ಪುಡಿ ಎಲ್ಲ ಮನೆಯದೇ ಅಲ್ವಾ, ಸೊ ಹಾಂ ಅದೆಲ್ಲ ಒಂಥರ ನಾ ಏನು ಮಾಡಿದ್ರು ಇವನ್ ಅತ್ತೆ ಮಾವಂದ್ರೆ ಹಿಡಿದು ಯಜಮಾನ್ರಿಂದ ಹಿಡಿದು ಮಕ್ಕಳು ಎಲ್ರಿಗೂ ಇಷ್ಟಪಟ್ಟು ಇದು ಮಾಡ್ತಾರೆ.
ನೀವು ಮನೆಯಲ್ಲೇ ಮಾಡ್ತೀರಾ ಎಲ್ಲ? ಓಕೆ. ಎಲ್ರಿಗೂ ಇಷ್ಟ ಆಗತ್ತೆ. ಓಕೆ. ಇನ್ನೇನು ಹಾಕೋಕ್ಕಿದ್ಯಾ?
ಹಾಂ, ಇದು ಇನ್ನೊಂದು ಸ್ವಲ್ಪ, ಯಾಕಂದರೆ ಮಸಾಲೆ ಎಣ್ಣೆಲಿ ಹುರಿದ್ರೆ ಮಾತ್ರ ಅದ್ರದ್ದೆಲ್ಲ ಘಮ, ಅದ್ರದ್ದೊಂದು ಫ್ಲೇವರ್ ಬಿಡುತ್ತೆ.
ಹ್ಮ್ ಹ್ಮ್
ಅದು ಒಂದು ಎರಡು ನಿಮಿಷ ಬೇಕಾಗತ್ತೆ.
ಬಂದ್ಬಿಡುತ್ತೆ.
ಇದನ್ನೊಂದು ಸ್ವಲ್ಪ ಹುರ್ಕೊಂಬಿಡೋಣ.
ಓಕೆ ಸರಿ, ಒಂದೆರಡು ನಿಮಿಷ ಹುರ್ಕೊಂಬಿಡಿ ಹಾಗಾದ್ರೆ.
ಹಾಂ, ಈಗ ನೋಡಿ, ಇದು ಒಂದು ಸ್ವಲ್ಪ ಮಸಾಲೆದು ಘಮ್ ಅಂತ ವಾಸನೆ ಬಂದ ತಕ್ಷಣ ಅದು ಗೊತ್ತಾಗ್ಬಿಡುತ್ತೆ ಇದು ಹುರಿದಿದೆ ಅಂತ ಹೇಳಿ.
ಬರ್ತಾ ಇದೆ, ಹೌದು. ಹ್ಮ್ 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 ಹ್ಮ್
ಆಮೇಲೆ ಅಚ್ಕಾರದ ಪುಡಿ,
ಸ್ಪೂನ್ ಇದೆಯಾ?
ಲವಂಗ ಹಾಕಿರೋದ್ರಿಂದ ಸ್ವಲ್ಪ ಅಚ್ಕಾರದ ಅಚ್ಕಾರದ ಪುಡಿ ಒಂದು ಸ್ವಲ್ಪ ಕಡಿಮೆ, ಒಂದು ಎರಡು ಸೇರಿಸಿ ಒಂದು ಹಾಂ ಹಾಂ ಹ್ಞೂ ಸಾಕು, ಒಂದು ಚಮಚ ಆದರೆ ಸಾಕು ಅಚ್ಕಾರದ ಪುಡಿ.
ಹ್ಮ್ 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 ಲವಂಗದ್ದು ಸ್ವಲ್ಪ ಖಾರ ಬರುತ್ತೆ ಅಂತ ಅಲ್ಲ? ಓಕೆ ಸರಿ. ಹ್ಮ್ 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 ಓಕೆ.
ಆಮೇಲೆ ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಒಂದು ಸ್ವಲ್ಪ ನೀರು ಕೊಡಿ.
ಸೊ ನಿಮ್ದು ಇವಾಗ ಟೀಚರ್ ಅಂತ ಹೇಳಿದ್ರಲ್ಲ, ಎಷ್ಟು ವರ್ಷದಿಂದ ಟೀಚರ್ ಆಗಿದ್ದೀರಾ?
ಒಂದು ಸುಮಾರು ಆರು ವರ್ಷ ಆಯಿತು.
ಹೌದಾ?
ಹಾಂ.
Okay okay. So timings ಎಲ್ಲ ಹೇಗೆ, ಬೆಳಿಗ್ಗೆಯಿಂದ ಸಂಜೆವರೆಗೆ ಇರುತ್ತಾ, ಮಧ್ಯಾಹ್ನ ಬೇಗ?
ಹಾಂ, ಇಲ್ಲ ಇಲ್ಲ, ಮಧ್ಯಾಹ್ನದವರೆಗೂ, ಎರಡು ಎರಡೂವರೆ ತನಕ ಮನೆಗೆ ಬಂದ್ಬಿಡ್ತೀನಿ.
ಮಧ್ಯಾಹ್ನ. ಹೌದಾ? ಸೊ ಮಕ್ಕಳು ಸ್ಕೂಲಿಂದ ಬರುವಾಗ ನೀವು ಬಂದಿರ್ತೀರಾ?
ಬರೋ ಅಷ್ಟರಲ್ಲೇ ಬಂದ್ಬಿಡ್ತೀನಿ. ಅವ್ರನ್ನ ಕಳಿಸ್ಬಿಟ್ಟು ಹೊರಡ್ತೀನಿ, ಅವ್ರು ಬರೋ ಅಷ್ಟರಲ್ಲೇ ಮನೆಗೆ ಬಂದ್ಬಿಡ್ತೀನಿ.
ಹ್ಞೂ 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 ಇರ್ತೀರಾ. ಓಕೆ, ಹಾಗಾಗಿ ವರ್ಕ್ ಮತ್ತು ಫ್ಯಾಮಿಲಿ ಮ್ಯಾನೇಜ್ ಮಾಡ್ಬೋದು.
ವರ್ಕು ಮ್ಯಾನೇಜ್ ಆಗ್ತಾ ಇದೆ.
ಓಕೆ.
ಸೊ ಇದೊಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ.
ಇದು ಅಂದರೆ ಒಂದು ಒಂದು ಅರ್ಧ ಲೋಟ ನೀರಾದರೆ ಸಾಕು ಇಷ್ಟು ನಾಲ್ಕೆ.
ನೀರು ಅಂದರೆ ಅದು ಪೇಸ್ಟ್ ಆಗುವಷ್ಟು ನೋಡ್ಕೊಳ್ಳೋದು.
ಹಾಂ ಹಾಂ.
ಸರಿ, ಓಕೆ.
ಆಮೇಲೆ ಈಗ ಟೊಮೆಟೊ ಮಿಕ್ಸ್ ಮಾಡಿರೋದು
ಹ್ಞೂ ಬೇಯಿಸಿರುವಂಥದ್ದು ನುಣ್ಣು ಚೆನ್ನಾಗಿ ನುಣ್ಣಗೆ ಮಾಡಿರೋದನ್ನು ಅದಕ್ಕೆ ಹಾಕ್ಬಿಡೋದಲ್ವಾ?
ಬೇಯಿಸೋದು. ಹಾಂ, ಚೆನ್ನಾಗಿ ನುಣ್ಣಗೆ ಅನ್ನೋಕ್ಕಿಂತ ಪರವಾಗಿಲ್ಲ, ಒಂದು ಒಂದು ತೊಂಬತ್ತು ಪರ್ಸೆಂಟ್ ಆದರೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅದು ಪಲ್ಪ್ ಥರ ಬಂದ್ರೂ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ. ಸೊ ಅದು ಚೆನ್ನಾಗಿ ಕುದಿಬೇಕಾ ಇವಾಗ? ಎಲ್ಲ ಹಾಕಿ ಆಯಿತಾ? ಈಗ ಇನ್ನೇನಾದರೂ ಹಾಕೋಕ್ಕಿದೆಯಾ?
ಹಾಂ, ಉಪ್ಪು ಉಪ್ಪು
ಉಪ್ಪು ಹಾಕಬೇಕಾ? ಉಪ್ಪು ಹಾಕಿದರೆ ಮತ್ತೆ ಎಲ್ಲ ಹಾಕಿದ್ದೀರಲ್ಲ?
ಹ್ಞೂ ಎಲ್ಲ ಹಾಕಿ ಆಯಿತು.
ಗೊಜ್ಜು, I mean ನೋಡೋಕೆ ಗೊಜ್ಜು ಥರ ಇದೆ, ನೀವು ಪಲ್ಯ ಅಂತ ಹೇಳಿದ್ರಲ್ವಾ?
ಹಾಂ, ಪಲ್ಯ ಅಂತ ಹೇಳಿದ್ರೆ ಹಾಂ, ಇದು ರುಚಿಗೆ ತಕ್ಕಷ್ಟು ಉಪ್ಪು
ಓಕೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹಾಕಿ ಹೇಗೆ ನಾವು ಆಲ್ರೆಡಿ ಇದು ಟೊಮೆಟೊ ಬೇಯಿಸ್ಕೊಂಡೋದ್ರಿಂದ ತುಂಬ ಏನು ಕುದಿಸೋದೇನು ಬೇಕಿಲ್ಲ.
ಹ್ಞೂ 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 ಕುದಿಸೋದೇನು ಬೇಡ. ಓಕೆ, ಅದಾಗ್ಬಿಡುತ್ತೆ.
ಒಂದು ಒಂದು ಕುದಿ ಬಂದರೆ ಸಾಕು, ಇದು ಪಲ್ಯ ಆದಂಗೆ.
ಓಕೆ ಸರಿ, ಎಲ್ಲ ಹಾಕಾಗಿದೆ.
ಹ್ಞೂ
ಇದು ಪಲ್ಯ ಅಂತ ಹೇಳಿದ್ರೆ ಟೊಮೆಟೊ ಕಾಯಿ, ಟೊಮೆಟೊ ಹಣ್ಣು ಟೊಮೆಟೊ ಪಲ್ಯ ರೆಡಿ ಆಗಿಬಿಡುತ್ತೆ.
ಹಾಂ, ಟೊಮೆಟೊ, ಹಣ್ಣು ಟೊಮೆಟೊ. ಹಾಂ, ಪಲ್ಯ ರೆಡಿ ಆಗಿದೆ.
ಇನ್ನೊಂದು ಅಡುಗೆ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನದು?
ಹಾಂ, ಅದು ಬ್ರೆಡ್ ಖೀರ್ ಅಂತ.
ಬ್ರೆಡ್ ಖೀರಾ?
ಹೌದು
ಓಕೆ. ಈಗ ಸುನಯನ ಅವರೇ ಬ್ರೆಡ್ ಖೀರ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೌದು. ಅರ್ಧ ಲೀಟ್ರ್ ಹಾಲು, ಎರಡು ಸ್ಲೈಸ್ ಬ್ರೆಡ್ಡು, ಏಲಕ್ಕಿ ಪೌಡ್ರು, ಸಕ್ಕರೆ, ತುಪ್ಪ, ಪಿಸ್ತಾ, ಗೋಡಂಬಿ ಹಾಗೂ ಒಣದ್ರಾಕ್ಷಿ.
ಓಕೆ ಸರಿ, ಶುರು ಮಾಡೋಣ ಅಲ್ಲ. ಏನು ಬೇಕು ಫಸ್ಟಿಗೆ?
ಫಸ್ಟಿಗೆ ಅದು ಬಾಣಲೆ ಕೊಡಿ
ಓಕೆ, ಒಲೆ ಹಚ್ಕೊಂಬಿಡಿ. ಏನು ಹಾಲೇನಾದರೂ ಇಟ್ಕೊತೀರಾ?
ಇದಕ್ಕೆ. ಹಾಂ, ಹಾಲು.
ಇದು ಹಾಲು ಆಲ್ರೆಡಿ ಕಾಯಿಸ್ಕೊಂಡಿದ್ದೀರಾ?
ಹಾಂ, ಆಲ್ರೆಡಿ ಕಾಯಿಸ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾನು ಹೋಲ್ ಕ್ರೀಮ್ ಹಾಲು ತೊಗೊಂಡಿದ್ದೀನಿ, ಗಟ್ಟಿಯಾದ ಹಾಲು, ಗಟ್ಟಿಯಾದ ಹಾಲು.
ಹಾಂ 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 ಓಕೆ, ಗಟ್ಟಿಯಾದ ಹಾಲಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ.
ಹೌದು ಹೌದು.
ಓಕೆ.
ಇದು ಹಾಗೆ ಸಣ್ಣಕ್ಕೆ ಇಟ್ಬಿಟ್ಟು ಕುದಿಯೋಕೆ ಇಟ್ಬಿಡೋಣ.
ಹ್ಞೂ ಹ್ಞೂ ಓಕೆ ಸರಿ.
ಹ್ಞೂ. ಆಮೇಲೆ ನನಗೀಗ ಒಂದು ಚಿಕ್ಕ ಪ್ಯಾನ್ ಬೇಕು.
ಹ್ಞೂ ಹ್ಞೂ ಪ್ಯಾನಾ? ಓಕೆ, ಒಲೆ ಹಚ್ಕೊಳ್ಳಿ. ಇದು ಬ್ರೆಡ್ಡಿದು ಖೀರ್ ಅಂದರೆ ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ ಅನ್ಕೊಂತೀನಲ್ಲ, ಮಕ್ಕಳಿಗೆ ಮಾಡ್ಕೊಡ್ತೀರಾ ಇದನ್ನು ಮನೆಯಲ್ಲಿ?
ಹೌದು ಹೌದು, ಮಕ್ಕಳಿಗೆ ಮಾಡೋದು.
ಹ್ಞೂ ಹ್ಞೂ
ಪ್ಲಸ್ ಈಗ ದಿಢೀರ್ನೆ ಯಾರು ಮನೆಗೆ ಗೆಸ್ಟ್ ಬಂದರೆ ಇದಕ್ಕೇನು ಜಾಸ್ತಿ ಬೇಕಾಗೋದಿಲ್ಲ, ಭಾಳ ಬೇಗನೂ ಆಗಿಬಿಡುತ್ತೆ.
ಹ್ಞೂ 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 ಓಕೆ ಓಕೆ, ಬೇಗನೆ ಆಗತ್ತೆ. ಓಕೆ, ಈಗೇನು ಹಾಕ್ತೀರಾ ಅದಕ್ಕೆ?
ಈಗ ಫಸ್ಟ್ ನಂಗೆ ತುಪ್ಪ ಕೊಡಿ.
ಮತ್ತು ನೀವು ನ್ಯೂಟ್ರಿಷನಿಸ್ಟ್ ಅಂತ ಹೇಳಿದ್ರಿ, ಸೊ ಆ ಥರ ಆರೋಗ್ಯದೇ ಎಲ್ಲ ಜಾಸ್ತಿ ಅದ್ರ ಬಗ್ಗೆ ಗಮನ ಕೊಟ್ಟೆ ಮಾಡ್ತೀರಾ ಹೇಗೆ ಮನೇಲಿ?
ಹೌದು, ಅದು ಇದ್ದೇ ಇರುತ್ತಲ್ವ ಒಂದು ಸ್ವಲ್ಪ. ಅದ್ರ ಈಗ ಬ್ರೆಡ್ಡು, ಆಮೇಲೆ ಇದು ಜಾಸ್ತಿ ಬೇಕ್ರಿ ಐಟಮ್ಸು ಎಲ್ಲ ಜಾಸ್ತಿ ತಿನ್ನೋದಿಲ್ಲ, ಆ ಥರ ಒಂದು ಸ್ವಲ್ಪ ಯೋಚನೆ ಮಾಡಿ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಯೋಚನೆ ಮಾಡಿ ಮಾಡ.
ಆಮೇಲೆ ಅಡುಗೆಯಲ್ಲೂ ಕೂಡ ಅಷ್ಟೇ.
ಓಕೆ, ಈಗ ಏನು ಹಾಕ್ತೀರಾ?
ಈಗ ಇದು ಬ್ರೆಡ್ನ ನಾನು ಅಂಚು ತಕ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಹಾಗೆ ಹಾಕಿದ್ರೂ ಪರವಾಗಿಲ್ಲ, ಬಟ್ ಅದು ಕಪ್ಪು ಕಾಣುತ್ತೆ ಅಂದ್ಬಿಟ್ಟು ನಾನು ತೆಗೆದಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅಂಚು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ. ಸರಿ.
ಇದನ್ನ ಈ ತುಪ್ಪದಲ್ಲಿ ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೊಂಬಿಡೋಣ, ತುಂಬ ಜಾಸ್ತಿನೂ ಬೇಡ.
ಹ್ಞೂ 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 ಓಕೆ, ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಮಾಡಬೇಕಾಗತ್ತಾ?
ಹಾಂ, ಸ್ವಲ್ಪ. ಹಾಂ ಹಾಂ
ಹ್ಞೂ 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 ಮತ್ತು ಖೀರ್ಗಳೆಲ್ಲ ಮಾಡ್ತೀರಾ ಮನೇಲಿ, ಬೇರೆ ಬೇರೆ ಪಾಯಸಗಳು ಎಲ್ಲ?
ಹಾಂ ಶಾವಿಗೆ ಪಾಯಸ, ಆಮೇಲೆ ನಮ್ಮ ಕಡೆಗೆ ಗೋಧಿ ಹುಗ್ಗಿ ಅಂತ ಮಾಡ್ತಾರೆ, ಅದು ಕೂಡ ಮನೇಲಿ ತುಂಬ ಇಷ್ಟ ಎಲ್ರಿಗೂ.
ಹ್ಞೂ ಹ್ಞೂ ಹ್ಞೂ
ಆ ದೊಡ್ಡ ದೊಡ್ಡ ಹಬ್ಬಗಳಿಗೆಲ್ಲ ಗೋಧಿ ಹುಗ್ಗಿ, ಆಮೇಲೆ ಒಬ್ಬಟ್ಟು.
ಹ್ಞೂ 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 ಸೊ ಟೈಮ್ ಸಿಕ್ಕಿದಾಗೆಲ್ಲ ಆ ಥರದ್ದೆಲ್ಲ ಮಾಡ್ತಾ ಇರ್ತೀರಾ, ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದ್ರಲ್ಲ ಮಕ್ಕಳೆಲ್ಲ.
ಹಾಂ ಹಾಂ ಓ, ತಿಂತಾರೆ ತಿಂತಾರೆ ತಿಂತಾರೆ.
ಓಕೆ ಓಕೆ. ಹ್ಞೂ ಇದು ಎಷ್ಟೊತ್ತು ಬೇಕು ಹುರಿಯೋದಕ್ಕೆ?
ಇದೊಂದು ಎರಡು ನಿಮಿಷ ಆದರೆ ಸಾಕು, ಸುಮ್ಮನೆ ಹಾಗೆ ಒಂದು ಸ್ವಲ್ಪ ಅದು ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳ್ಬಿಟ್ಟು.
ಹ್ಞೂ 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 ಓಕೆ, ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ? ಸ್ವಲ್ಪ ನೀವು ಹೇಳಿದಾಗೆ ಕರುಮ್ ಥರ ಒಂಥರ ಕ್ರಿಸ್ಪಿನೆಸ್ ಇದೆ, ಅಷ್ಟು ಮಾಡುವಷ್ಟು ಹುರಿಬೇಕು.
ಹಾಂ, ಹೌದು ಹೌದು ಹೌದು, ಇದು ಕರೆಕ್ಟ್.
ಓಕೆ.
ಈಗೊಂದು ಪ್ಲೇಟ್ ಕೊಟ್ಬಿಡಿ, ಇದಾಗಿದೆ.
ಹ್ಞೂ ಹ್ಞೂ ಓಕೆ, ಹಾಲು ಕುದೀತಾ ಇದೆ ಅಲ್ಲಿ. ಹ್ಞೂ ಹ್ಞೂ ಇನ್ನೇನು ಮಾಡ್ತೀರಾ ಈಗ?
ಹ್ಞೂ ಹೌದು. ಈಗ ಇದಕ್ಕೇ ಸ್ವಲ್ಪ ತುಪ್ಪ ತುಪ್ಪ ಹಾಕೊಂಡ್ಬಿಟ್ಟು ಇವನ್ನೆಲ್ಲ ಗೋಡಂಬಿ ಅದನ್ನೆಲ್ಲ ಡ್ರೈ ಫ್ರೂಟ್ಸ್.
ಹ್ಞೂ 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 ಇದು ಡ್ರೈ ಫ್ರೂಟ್ಸ್ ಯಾವುದಾದ್ರೂ ತೊಗೋಬೋದಾ? ನೀವೀಗ ಮೂರು ಥರ ತೊಗೊಂಡಿದ್ದೀರಾ?
ಹಾಂ, ಹೌದು ಹೌದು, ಯಾವುದಾದ್ರೂ ತೊಗೋಬೋದು.
ಹೌದು, ತೊಗೋಬೋದು. ಆಫ್ ಮಾಡ್ತೀರಾದರೆ ಆಫ್ ಮಾಡ್ಕೊಳ್ಳಿ ಅದು, ಆಮೇಲೆ ಆನ್ ಮಾಡಿದರೆ ಆಯಿತು.
ಹ್ಞೂ ಸರಿ.
ಹ್ಞೂ ಈಗ
ಗೋಡಂಬಿ ಕೊಡಿ.
ಗೋಡಂಬಿ. ಸೊ ಸ್ವೀಟ್ಸು ಇಷ್ಟನಾ ಮನೇಲಿ?
ಹಾಂ, ಸ್ವೀಟ್ ಇಷ್ಟ, ಮಕ್ಳಿಗಿಷ್ಟ, ದೊಡ್ಡೋರು ಮನೇಲಿ ಅಷ್ಟೇನು ಇಷ್ಟ ಇಲ್ಲ, ಮಕ್ಕಳಿಗೋಸ್ಕರ.
ಹ್ಞೂ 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 ಅಷ್ಟು ಇಷ್ಟ ಇಲ್ಲ, ಮಕ್ಕಳಿಗೋಸ್ಕರ ಮಾಡ್ತೀರಾ? ಹಾಂ, ಓಕೆ ಓಕೆ.
ಕರೆಕ್ಟ್. ಹೌದು, ಅದರಲ್ಲೂ ಚಿಕ್ಕ ಮಗ ತುಂಬ ಪ್ರೀತಿ ಸ್ವೀಟ್.
ಸ್ವೀಟ್ಸ್ ಇಷ್ಟನಾ? ಓಕೆ ಓಕೆ.
ಹೌದು ಹೌದು.
ಸೊ ವೀಕೆಂಡ್ಸಲ್ಲೆಲ್ಲ ತಿಂಡಿ ಏನಾದರೂ ಖಾರ ತಿಂಡಿನೂ ಮಾಡಬೇಕು, ಸ್ವೀಟ್ಸು ಮಾಡಬೇಕಾಗತ್ತೆ.
ಹಾಂ, ಹೌದು ಹೌದು ಹೌದು.
ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಹಂಗೆ.
ಹಬ್ಬಗಳಲ್ಲಂತೂ ಡೆಫಿನೆಟ್ಲಿ ಸ್ವೀಟ್ ಇದ್ದೇ ಇರುತ್ತೆ.
ಹ್ಞೂ, ಇದ್ದೇ ಇರುತ್ತೆ. ಓಕೆ. ಮತ್ತು ಪಿಸ್ತಾ ಮತ್ತು ದ್ರಾಕ್ಷಿ.
ಇದೊಂದು ಸ್ವಲ್ಪ. ಹಾಂ
ಹ್ಞೂ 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 ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ವಾ ನೀವು ಹೋಗ್ತಾ ಇರೋದು, ಪ್ಲೇ ಸ್ಕೂಲ್ ಥರನಾ ಟೀಚರಾಗಿ?
ಹಾಂ, ಹೌದು ಹೌದು, ಎಲ್ ಕೆ ಜಿ ಮಕ್ಕಳಿಗೆ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ, ಓಕೆ ಓಕೆ. ಈಗೇನು
ಈಗ ಪಿಸ್ತಾ ಕೊಡಿ.
ಬೇಕಾದರೆ ತೆಗೆದಿಟ್ಕೊಳ್ಳಿ ಅಥವಾ ಒಟ್ಟಿಗೆ ಮಾಡಿಬಿಡ್ತೀರಾ?
ಹ್ಞೂ, ಒಟ್ಟಿಗೆ ಮಾಡಿ.
ಹ್ಞೂ ಹ್ಞೂ ಮತ್ತು ಆಫ್ ಮಾಡಿಬಿಡಿ, ಮತ್ತೆ ದ್ರಾಕ್ಷಿ ಹಾಕ್ಬೋದು, ಇಲ್ಲದಿದ್ದರೆ ಹ್ಞೂ ಕರೆಕ್ಟ್ ಬಿಡುತ್ತೆ.
ಈಗ ಆಯಿತು. ಹಾಂ, ಹೌದು ಹೌದು, ಕರೆಕ್ಟ್. ಹ್ಞೂ, ದ್ರಾಕ್ಷಿಯನ್ನು ಜಾಸ್ತಿ ಮಾಡೋದು ಬೇಡ, ಸುಮ್ಮನೆ ಸ್ವಲ್ಪನೇ.
ಹ್ಞೂ ಹೌದು, ಬಿಸಿಯಲ್ಲೇ ಆಗತ್ತೆ.
ಹಾಂ,
ಹೌದು ಹೌದು. ಏನು ಸಬ್ಜೆಕ್ಟು, ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತೀರಾ ಮಕ್ಕಳಿಗೆ?
ನಾವು ಚಿಕ್ಕ ಮಕ್ಕಳಿಗಲ್ವಾ ಎಲ್ಲನೂ maths, English, science simple.
ಎಲ್ಲ subject simple ಅಲ್ವಾ?
ಆಯ್ತು. ಹೌದು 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 ಹೌದು.
ಮ್ಯಾಥ್ಸಲ್ಲೇ ಅಂದರೆ ತುಂಬ ತುಂಬ ಏನಿರಲ್ಲ, ಎಲ್ಲ ಸಬ್ಜೆಕ್ಟು ಮಾಡ್ತೀರಾ ಟೀಚರ್ಸು? ಓಕೆ.
ಇದಕ್ಕೊಂದು ಬೌಲ್ ಕೊಟ್ಬಿಡಿ, ಇದನ್ನು ತೆಗೆದಿಡ್ತೀನಿ. ಇದಕ್ಕೂ
ಈಗ ಏನು ಮಾಡೋದು?
ಈಗ ಸಕ್ಕರೆ ಇದನ್ನು ಆನ್ ಮಾಡಿ.
ಆನ್ ಮಾಡ್ಬೋದು. ಸೊ ಎರಡೂ ಹುರ್ಕೊಂಡಿದ್ದೀರಾ, ಈಗ ಇದನ್ನು ಅದಕ್ಕೆ ಹಾಕೋದಾ ಅಷ್ಟೇನಾ?
ಹ್ಞೂ ಹೌದು, ಈಗ ಸಕ್ಕರೆ ಕೊಡಿ.
ಹ್ಞೂ ಹ್ಞೂ
ಈಗೊಂದು ಅರ್ಧ ಲೀಟ್ರ್ ಹಾಲಿಗೆ ಒಂದು ಎರಡು ಚಿಕ್ಕ ಕಪ್ನಷ್ಟು ಸಕ್ಕರೆ ಹಾಕ್ತಿದ್ದೀನಿ.
ಹ್ಞೂ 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 ಸ್ಪೂನ್ ತಗೊಳ್ಳಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಕು.
ಅದೇನದು ಸಕ್ಕರೆ ಏನಾದರೂ ಕರಗಬೇಕಾ?
ಹಾಂ, ಸ್ವಲ್ಪ ಕರಗಬೇಕು. ಒಂದು ಚಮಚ ಕೊಟ್ಬಿಡಿ.
ಹ್ಞೂ
ಇದೊಂದು ಸ್ವಲ್ಪ ನೀವು ಹಾಲು ಒಂದು ಸ್ವಲ್ಪ ಮಂದಗಾಗಬೇಕು.
ಹ್ಞೂ ಹ್ಞೂ ಗಟ್ಟಿ ಗಟ್ಟಿ ಆಗಬೇಕು.
ಹಾಂ, ಒಂದು ಸ್ವಲ್ಪ ಗಟ್ಟಿ. ಹಾಂ ಹಾಂ ಗಟ್ಟಿ ಸ್ವಲ್ಪ, ತುಂಬಾ ಅಲ್ಲ, ಯಾಕಂದರೆ ಮತ್ತೆ ನಾವು ಬ್ರೆಡ್ ಹಾಕಿದ ತಕ್ಷಣ ಇನ್ನೊಂದಿಷ್ಟು ಗಟ್ಟಿ ಆಗಿಬಿಡುತ್ತೆ.
ಓಕೆ ಓಕೆ. ಹ್ಞೂ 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 ಇನ್ನೊಂದೆಷ್ಟು ಗಟ್ಟಿ ಆಗತ್ತೆ?
ಹೌದು.
ಎಷ್ಟು, ಒಂದೆರಡು ಮೂರು ನಿಮಿಷ ಬೇಕಾಗುತ್ತಾ?
ಹಾಂ, ಸಾಕು. ಈಗ ಇದಾಗಿದೆ ಆಗಲೇ, ಆಗಲಿಂದ ನಾವು ಕುದಿಯೋಕೆ ಇಟ್ಟಿದ್ವಲ್ಲ.
ಆಗ ಕುದೀತದೆ. ಓಕೆ.
ಸೊ ಇದಕ್ಕೆ ಈಗ ನಾನು ಇದು ಕರ್ದಿರೋದು ಬ್ರೆಡ್ ಪೀಸಸ್ನ ಹಾಕ್ತೇನೆ.
ಹ್ಞೂ ಹ್ಞೂ ಬ್ರೆಡ್. ಹ್ಞೂ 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 ಹ್ಞೂ
ಇನ್ನೊಂದು, ಈಗ ಇದು ನೀವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಏಲಕ್ಕಿ ಎಲ್ಲ ಹಾಕಿ ನೀವು ಗೆಸ್ಟ್ ಬರ್ತಾರೆ ಅಂದಾಗ ಇದನ್ನು ಆ್ಯಡ್ ಮಾಡಬೇಕು.
ಹ್ಞೂ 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 ಇದನ್ನು ಆ್ಯಡ್ ಮಾಡಬೇಕು.
ಹ್ಞೂ, ಇದು ತುಂಬ ಇದನ್ನೆಲ್ಲ ಹಾಲು ನೆನ್ಕೊಂಡ್ಬಿಟ್ಟು ಇನ್ನೂ ಗಟ್ಟಿ ಆಗಿಬಿಡುತ್ತೆ ಅವಾಗ.
ಇಲ್ಲದಿದ್ರೆ ನೀವು ಹೇಳಿದಾಗೆ ಬ್ರೆಡ್ಡು. ಹ್ಞೂ ಹ್ಞೂ ಹೌದು, ಮತ್ತು ಬ್ರೆಡ್ಡು ತುಂಬ ಸಾಫ್ಟಾಗಿ ಆಗಿಬಿಡುತ್ತೆ ಅಲ್ವಾ?
ಹಾಂ, ತುಂಬ ಸಾಫ್ಟ್ ಆಗಿಬಿಡುತ್ತೆ. ಕರೆಕ್ಟ್. ಈಗ ಎಲ್ಲ ರೆಡಿ ಇದ್ಬಿಟ್ರೆ ಈಗ ಕುತ್ಕೊಳ್ತಾರೆ ಊಟಕ್ಕೆ ಅಂದಾಗ ಇದನ್ನು ಹಾಕಿ ಸರ್ವ್ ಮಾಡಿ.
ಹ್ಞೂ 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 ಓಕೆ ಸರ್.
ಇದಕ್ಕೆ ನಾನು ಬ್ರೆಡ್ ಪೀಸಸ್ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ,
ಆಮೇಲೆ ಏಲಕ್ಕಿ ಪುಡಿ.
ಒಂದು ನಿಮಿಷ ಸ್ಪೂನ್ ಕೊಡಿ. ದ್ರಾಕ್ಷಿ ಮತ್ತೆ ಹಾಕ್ತೀರಿ ಅಂತ ಹೇಳಿದ್ರಲ್ವಾ?
ಹ್ಞೂ ಹ್ಞೂ
ಓಕೆ. ಇದೇನ ಕುದಿಸ್ಬೇಕಾ ಅಥವಾ ಇಮಿಡಿಯೇಟಾಗಿ ಆಗುತ್ತಾ?
ಇಲ್ಲ, ಆಗತ್ತೆ, ಈಗ ಆಗೇ ಹೋದಂಗೆ ಇದು.
ಹ್ಞೂ ಆಯಿತಾ? ಓಕೆ. ಒಂದು ಕುದಿ ಬರಬೇಕಾ?
ಹಾಂ, ಸಾಕು. ಇದಾಗಲೇ ಕುದೀತದೇನೆ ಅದೇ, ಈಗ ಆಗಿದೆ ಇದಾಗಲೇ.
ಬಂದಿದೆ ಆಲ್ರೆಡಿ. ಹ್ಞೂ ಸರಿ, ಓಕೆ. ಹ್ಞೂ ಹ್ಞೂ ಸರಿ, ಓಕೆ,
ಹ್ಞೂ, ಇದನ್ನ ಸರ್ವಿಂಗ್ ಮಾಡುವಾಗ ಮೇಲಿಂದ ಇದನ್ನು ಹಾಕ್ತೀನಿ.
ಸರಿ.
ಇದನ್ನು ಆಫ್ ಮಾಡಿಬಿಡೋಣ ಈಗ.
ಹ್ಞೂ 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 ಸೌಟ್ ಕೊಡಲಾ?
ಹಾಂ,
ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಸ್ವೀಟ್ ಇದು ಪರಿಮಳ ಇದೆಯಲ್ಲ, ಹಾಲು ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಒಂದು ಗಮ್ಮಂತ ಪರಿಮಳ ಬರುತ್ತೆ.
ಹೌದು ಹೌದು, ಏಲಕ್ಕಿ ಪುಡಿ. ಹೌದು, ಒಂದು ಬೌಲ್ ಕೊಡಿ
ಹ್ಞೂ ಹ್ಞೂ ಓಕೆ, ನೀವು ಆಗಲೇ ಮಾಡಿಟ್ಟಿರುವಂತಹ ಹಣ್ಣು ಟೊಮೆಟೊ ಪಲ್ಯನೂ ಇದೆ.
ಇದಕ್ಕೆ. ಹೌದು, ಆಮೇಲೆ ಈಗ ಅದೇನು ಹುರ್ಕೊಂಡಿಟ್ಟಿದ್ವಲ್ಲ ಎಲ್ಲ ಡ್ರೈ ಫ್ರೂಟ್ಸನ್ನು, ಹಾಂ, ಇದನ್ನಿಷ್ಟು ಹಿಂಗೆ ಮೇಲಿಂದ ಹಾಕಿದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸ್ಪೂನ್ ಕೊಡಲ? ಬಿಸಿ ಇದೆ. ಹ್ಞೂ ಹ್ಞೂ ಓಕೆ ಸರಿ. ಹ್ಞೂ ಹ್ಞೂ ಸರಿ, ಓಕೆ.
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹೌದು, ಇದಕ್ಕೆ ಒಂದು ಸ್ವಲ್ಪ ಮೇಲಿಂದ ಕೊತ್ತಂಬರಿ ಉದುರಿಸಿದ್ರೆ ಇನ್ನೂ ನೋಡೋಕ್ಕೆ ಇನ್ನೂ ಚೆನ್ನಾಗತ್ತೆ.
ಹ್ಞೂ ಹ್ಞೂ ಓಕೆ, ಆಯಿತಾ? ಹ್ಞೂ
ಇದು ತಮಗೆ ಹಣ್ಣು ಟೊಮೆಟೊ ಪಲ್ಯ ಹಾಗೂ ಬ್ರೆಡ್ ಖೀರ್.
ಓಕೆ. ರುಚಿ ನೋಡಬೇಕಾ ಬೇಡವಾ? ನೀವು ಕೊಟ್ಟರೆ ಮಾತ್ರ.
ಓ ನೋಡಿ, ಖಂಡಿತ ಖಂಡಿತ.
ಓಕೆ. ಹ್ಞೂ ಪಲ್ಯ ಅಂದರೆ ನಮ್ಮ ತಲೆಯಲ್ಲಿ ಬೇರೆ ಏನೋ ಇರುತ್ತೆ, ಈ ಅಂದರೆ ಪೀಸಸ್ಸು ಇದೊಂಥರ ಗೊಜ್ಜು ಥರ ಕಾಣ್ತಾ ಇದೆ.
ಹೌದು, ಅದೇ ನೀವು ಚಪಾತಿ ಪೂರಿ ಪಡ್ಡು ಜೊತೆಗೆಲ್ಲ ತಿನ್ಬೋದು, ಹೊಂದ್ ಹೊಂದುತ್ತೆ.
ಹ್ಞೂ ಹ್ಞೂ ಎಲ್ಲದಕ್ಕೂ ಹೊಂದು ಕೊಡುವಂಥದ್ದು. ಓಕೆ,
ಕರೆಕ್ಟ್.
ಭಾಳ ಚಲೋ ಮಾಡಿದ್ದೀರ, ಒಳ್ಳೆ ಪರಿಮಳ ಇದೆ. ಟೊಮೆಟೊ ಅಂತೂ ಗೊತ್ತೇ ಆಗೋದಿಲ್ಲ ನಿಜ ಹೇಳಬೇಕಂದ್ರೆ, ಏನೋ ಒಂಥರ ಜಾಸ್ತಿ ಹುಳಿನೂ ಇಲ್ಲ.
ಹೌದು ಹೌದೌದು,
ಇದೆಲ್ಲ ಹಾಕಿದ್ರಲ್ಲ ಚಕ್ಕೆದು ಪರಿಮಳ ನಿಜವಾಗ್ಲೂ ಅದ್ಭುತವಾಗಿದೆ.
ಹ್ಞೂ,
ಮನೇಲಿ ಮಾಡ್ಕೋಬೋದು. ಯಾವಾಗಲೂ ಸಿಂಪಲಾಗಿ ಪಲ್ಯಗಳು ಗೊಜ್ಜು ಚಟ್ನಿ ಮಾಡೋದಕ್ಕಿಂತ ಪಡ್ಡುಗೆಲ್ಲ ಬರೀ ಕಾಯಿ ಚಟ್ನಿ ತಿಂತಾರೆ, ಇದು ಒಂದು ವಿಭಿನ್ನವಾಗಿದೆ.
ಕರೆಕ್ಟ್. ಕಾಯಿ ಚಟ್ನಿ ನಿಜ.
ಮತ್ತು ಬ್ರೆಡ್ಡು ಖೀರ್.
ಇದಂತೂ ತುಂಬ ಸ್ವಾದಿಷ್ಟವಾಗಿದೆ. ನಾ ಅಂದ್ಕೊಂಡೆ ಮಕ್ಕಳಿಗೆ, ನೀವು ಹೇಳ್ದಂಗೆ ಮಕ್ಕಳಿಗೆ ತುಂಬ ಇಷ್ಟ ಆಗತ್ತಿದು.
ಹೌದು,
ಆ ಸಾಫ್ಟು ಮತ್ತು ಗೋಡಂಬಿ ದ್ರಾಕ್ಷಿ ಹಾಲು ತುಂಬ ರುಚಿದೆ, ಸುಲಭನೂ ಇದೆ, ಬೇಗನೂ ಆಯಿತು.
ಆಮೇಲೆ ಸುಲಭವಾಗಿ ಮಾಡೋವಂಥದ್ದು, ದಿಢೀರ್ನೆ ಮಾಡೋವಂಥದ್ದು.
ಹೌದೌದು, ಎರಡೂ ತುಂಬ ರುಚಿಯಾಗಿ ಮಾಡಿದ್ದೀರಾ.
ಕರೆಕ್ಟ್.
ನಮ್ಮ ಖಾನಾವಳಿಗೆ ಬಂದು ರುಚಿಯಾದ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸ್ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.
ಧನ್ಯವಾದಗಳು.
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 ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.